ರೈತರ ಜೀವನಾಡಿಯಾದ ಭದ್ರಾ ಅಣೆಕಟ್ಟು ಭರ್ತಿಯಾದ ಸಂಭ್ರಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದ ಎಚ್ ಆರ್ ಬಸವರಾಜಪ್ಪನವರ ನೇತೃತ್ವದಲ್ಲಿ ಭದ್ರೆಗೆ ಬಾಗಿನ ಸಮರ್ಪಣೆ ಮಾಡಲಾಗಿದೆ. ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಎಚ್ ಆರ್ ಬಸವರಾಜಪ್ಪ, ಈ ವರ್ಷ ಉತ್ತಮ ಮಳೆಯಾಗಿ ಅಣೆಕಟ್ಟು ತುಂಬಿ ನದಿಗೆ ನೀರು ಬಿಡಲಾಗಿದೆ. ಅಚ್ಚುಕಟ್ಟು ಪ್ರದೇಶದಲ್ಲಿ ಒಂದರಿಂದ ಎರಡು ಲಕ್ಷ ಎಕರೆ ಪ್ರದೇಶದಲ್ಲಿ ರೈತರು ಅಡಿಕೆ, ತೆಂಗು, ಭತ್ತ ಇತರೆ ಬೆಳೆಗಳನ್ನ ಬೆಳೆಯುತ್ತಿದ್ದಾರೆ. ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಸಹ ನೀಗಿದೆ. ಈ ವರ್ಷವೂ ಸಹ ಬೇಸಿಗೆ ಬೆಳೆ ಬೆಳೆಯಲು ರೈತರು ಆತಂಕ ಪಡುವ ಅಗತ್ಯವಿಲ್ಲ. ಆದ್ರೆ ನೀರನ್ನ ಸದ್ಬಳಕೆ ಮಾಡಿಕೊಂಡು ಅಚ್ಚುಕಟ್ಟು ಭಾಗದ ಕೊನೆ ಅಂಚಿನ ಪ್ರತಿಯೊಬ್ಬ ರೈತರಿಗೂ ನೀರು ದೊರಕುವಂತೆ ಆಗಬೇಕು ಎಂದರು.
ಗೊತ್ತು ಗಂಗಾ ಮಾತೆಗೆ ಸಹ ಕುಟುಂಬ ನಾವು ಆತ್ಮ ಸಂತೋಷದಿಂದ ಆತ್ಮ ಸಂತೋಷದಿಂದ ಗುರುಗಳ ಗುರುಗಳ ಸಮ್ಮುಖದಲ್ಲಿ ಸಮ್ಮುಖದಲ್ಲಿ ಈ ಪೂಜೆಯನ್ನು ಪೂಜೆಯನ್ನು ನೆರವೇರಿಸಿದ್ದೇವೆ. ನೆರವೇರಿಸಿದ್ದೇವೆ. ನಂ ನಮಃ ನಮಃ ನಂ ನಮಃ ನಂ ನಮಃ. ಗಂಗಾ ಮಾತೆಗೆ, ಗಂಗಾದೇವಿಗೆ, ಗಂಗಾದೇವಿಗೆ.
ಎಲ್ಲ ರೈತ ಸ್ನೇಹಿತರೆ, ತಾಯಂದ್ರೆ, ಪೂಜ್ಯ ದೊಡ್ಡಮನೆ ಸ್ವಾಮೀಜಿಯವರಿಗೆ ವಂದಿಸ್ತಾ ವೇದಿಕೆ ಮೇಲೆ ನಾನು ಎಲ್ಲರ ಹೆಸರು ಹೇಳಕ್ ಹೋಗಲ್ಲ, ಎಲ್ಲ ಪರಿಚಯ ಮಾಡಿದ್ದಾರೆ ಎಲ್ಲರೂ ಯಾರ್ಯಾರು ಅಂತ ಹೇಳಿ. ಇವತ್ತು ಈ ದಿನ ಬಾಗಣ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ. ನಾವು ಈಗಾಗಲೇ ನಾಲ್ಕನೇ ವರ್ಷನೋ ಐದನೇ ವರ್ಷನೋ ಮಾಡ ಡ್ಯಾಮ್ ಯಾವ್ಯಾವ ತುಂಬುತ್ತೋ ಐದು ಆರು ವರ್ಷದ ಮೇಲಾಗಿರ್ಬೋದು, ಆ ಆರು ಆ ಅಣೆಕಟ್ಟು ತುಂಬಿದಾಗಲೆಲ್ಲ ಬಂದು ನಾವು ಬಾಗಣ ಕೊಡ್ತಾ ಇದ್ವಿ. ಬಾಗಣ ಕೊಡೋದು ಅಂದರೆ ಅರ್ಥ ಏನಪ್ಪ ಅಂತಂದರೆ, ನಮ್ಮ ಸಂಪ್ರದಾಯ, ನಾವು ತವ್ರ ಮನೆಯಿಂದ ಹೆಣ್ಮಕ್ಳಿಗೆ ಹೇಗೆ ಬಾಗಣ ಕೊಡ್ತಕ್ಕಂಥ ಒಂದು ಪ್ರತೀತಿ ಇದೆ, ಹಾಗೆ ರೈತರೆಲ್ಲ ನಾವು ಅಷ್ಟು ಈಗ ತವ್ರ ಮನೆಗಳು.
ಅಣೆಕಟ್ಟು ನಮ್ಮ ಸಾಕಿ ಸಲುತಕ್ಕಂಥ ಅನ್ನಪೂರ್ಣೆ ಮತ್ತೆ ಜೀವನದಿ. ಇಲ್ಲೇ ತನಕ ಈ ಅಣೆಕಟ್ಟಿನಿಂದ ಶಿವಮೊಗ್ಗ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ದಾವಣಗೆರೆ ಜಿಲ್ಲೆ, ಹರಪನಹಳ್ಳಿ ಅಂದರೆ ಈಗ ವಿಜಯನಗರ ಜಿಲ್ಲೆ ಮತ್ತು ಬಳ್ಳಾರಿ ಜಿಲ್ಲೆ ಇತ್ತು. ಇಷ್ಟು ಜಿಲ್ಲೆಯ ಜಮೀನುಗಳಿಗೆ ನೀರು ಉಣಿಸ್ತಕ್ಕಂಥ ಒಂದು ಕೆಲಸ ಈ ಅಣೆಕಟ್ಟಿಂದ ಆಗ್ತಾ ಇತ್ತು. ಎಲ್ಲರಿಗೂ ಕೂಡ ಇವತ್ತು ಆ ಕುಡಿಯೋ ನೀರೆಷ್ಟು ಈಗ ನದಿಯಿಂದ ಇರಿಗೇಷನ್ ಮೂಲಕ ತಗೊಂಡೋಗಿ ಕೆರೆ ತುಂಬಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಕುಡಿಯೋ ನೀರು.